ಅಕ್ರಮ ಮರಳುಗಾರಿಕೆ ನಡೀತಾ ಇದ್ರು ಕುಂಭಕರ್ಣರಾದ ಗಣಿ ಮತ್ತು ಭೂವಿಜ್ಞಾನ ಇಲಾಖೆ ಅಧಿಕಾರಿಗಳು ಅಂತ ಅವ್ವನಗೌಡ ಪಾಟೀಲ್ ಅವರು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಅಕ್ರಮ ಮರಳುಗಾರಿಕೆ ನಿಲ್ಲಿಸದೇ ಇದ್ರೆ ಭೀಮಾ ನದಿಯಲ್ಲಿ ಉಪವಾಸ ಸತ್ಯಾಗ್ರಹದ ಎಚ್ಚರಿಕೆ ಕೂಡ ನೀಡಿದ್ದಾರೆ. ಹೌದು, ಅಫ್ಜಲ್ಪುರ ತಾಲೂಕಿನಲ್ಲಿ ಭೀಮಾ ನದಿ ಹಾದು ಹೋಗಿದ್ದು ರೈತರು ನಮ್ಮ ಪುಣ್ಯ ಅಂತ ಜಪಿಸ್ತಾ ಇದ್ರೆ, ಇತ್ತ ಮರಳುಗಾರರು ಚಿನ್ನದ ತಟ್ಟೆ ಭೀಮಾ ನದಿಯಲ್ಲಿ ಹರಿದು ಬರ್ತಾ ಇದೆ ಅಂತ ಖುಷಿ ಪಡ್ತಾ ಇದ್ದಾರೆ ಎನ್ಬೋದು. ಕಳೆದ ತಿಂಗಳು ಅಫ್ಜಲ್ಪುರ ಪಟ್ಟಣದಲ್ಲಿ ಭೀಮಾ ನದಿಯ ನೀರಿಗಾಗಿ ಹದಿಮೂರು ದಿನಗಳ ಕಾಲ ಆಮರಣಾಂತ ಉಪವಾಸ ಸತ್ಯಾಗ್ರಹ ನಡೆದಿರುವುದು ಎಲ್ಲರಿಗೂ ಗೊತ್ತಿರುವ ವಿಷಯವಾಗಿದೆ. ಆದರೆ ಭೀಮಾ ನದಿಯಲ್ಲಿ ನೀರು ಬಂದರೂ ನೀರು ನಿಲ್ಲದ ಸ್ಥಿತಿಯಲ್ಲಿ ಅಕ್ರಮ ಮರಳುಗಳ್ಳರಿಂದ ನಡೀತಾ ಇದೆ ಅಂತ ಯುವಶಕ್ತಿ ರೈತರ ಮಕ್ಕಳ ಮಹಾಶಕ್ತಿ ಸಂಘದ ಅಧ್ಯಕ್ಷ ಅವ್ವನಗೌಡ ಪಾಟೀಲ್ ಅವರ ನೇತೃತ್ವದಲ್ಲಿ ಭೀಮಾ ನದಿಗೆ ಇಳಿದು ಪ್ರತಿಭಟನೆ ಮಾಡಲಾಯಿತು. ನಂತರ ಮಾತನಾಡಿದ ಅವ್ವನಗೌಡ ಪಾಟೀಲ್ ಅವರು, ತಾಲೂಕಿನ ಗಾಣಗಾಪುರ ಪೊಲೀಸ್ ಠಾಣೆಯ ಸರಹದ್ನಲ್ಲಿ ಒಟ್ಟು ಎಂಟು ಹಳ್ಳಿಗಳಿಗೆ ಭೀಮಾ ನದಿ ಅಂಟಿಕೊಂಡಿದ್ದು, ಟಾಕಳಿ ಗ್ರಾಮದಲ್ಲಿ ಎಗ್ಗಿಲ್ಲದೆ ಮರಳುಗಾರಿಕೆ ನಡೀತಾ ಇದೆ. ಗ್ರಾಮದಲ್ಲಿ ಮೂಲ ಸೌಕರ್ಯಗಳಿಲ್ಲದೆ ಪರದಾಡ್ತಾ ಇರುವ ಜನರ ಸಮಸ್ಯೆ ಆಲಿಸದ ಅಧಿಕಾರಿಗಳು ಭೀಮಾ ನದಿಯ ಸಂಪತ್ತನ್ನ ಖಾಸಗಿಯೇತರರಿಗೆ ಟೆಂಡರ್ ಮೂಲಕ ಮಾರ್ತಾ ಇದ್ದಾರೆ. ಕಾನೂನಿನ ಅನ್ವಯ ಮರಳು ಸಾಗಾಟ ಮಾಡಿದ್ರೆ ತೊಂದರೆ ಇಲ್ಲ, ಆದರೆ ಟೆಂಡರ್ ಪಡೆದ ವ್ಯಕ್ತಿ ಕಾನೂನು ಬಾಹಿರವಾಗಿ ಮರಳು ಸಾಗಾಟ ಮಾಡ್ತಾ ಇದ್ದಾನೆ. ಈ ಮೊದಲು ಇಲಾಖೆ ಅಧಿಕಾರಿಗಳ ಗಮನಕ್ಕೆ ತಂದಿದ್ದೇವಾದರೂ ಕೂಡ ಇಲ್ಲಿಯವರೆಗೂ ಯಾವುದೇ ಕ್ರಮವನ್ನು ಜರುಗಿಸಿಲ್ಲ. ಕೂಡಲೇ ಅಕ್ರಮ ಮರಳುಗಾರಿಕೆ ನಿಲ್ಲಿಸಬೇಕು. ಕಾನೂನಿನ ಅಡಿಯಲ್ಲಿ ಅಧಿಕಾರಿಗಳ ನೇಮಕ ಮಾಡಿ ಮರಳು ಸಾಗಾಟ ಮಾಡಬೇಕು. ಅದಲ್ಲದೆ ಈಗಿರುವ ಟೆಂಡರ್ ಮಾಲೀಕನಿಗೆ ವಜಾ ಮಾಡಿ ಹೊಸ ಟೆಂಡರ್ ಪ್ರಕ್ರಿಯೆ ಮುಂದುವರಿಸಬೇಕು. ಇಲ್ಲದೇ ಇದ್ರೆ ನಾವು ಭೀಮಾ ನದಿಯಲ್ಲಿ ಉಪವಾಸ ಸತ್ಯಾಗ್ರಹಕ್ಕೆ ಕುಳಿತುಕೊಳ್ಳಬೇಕಾಗುತ್ತದೆ ಎಂದರು. ನಂತರ ಮಾತನಾಡಿದ ಕಲ್ಯಾಣ ಕರ್ನಾಟಕ ರೈತರ ಮಕ್ಕಳ ಸಂಘದ ಅಧ್ಯಕ್ಷ ಬಸವರಾಜ್ ಹರವಾಳ್ ಅವರು, ಮರಳು ಮಾಫಿಯಾಕ್ಕೆ ಗಣಿ ಮತ್ತು ಭೂವಿಜ್ಞಾನ ಇಲಾಖೆ ಅಧಿಕಾರಿಗಳಿಗೆ ಪೊಲೀಸರ ಶ್ರೀರಕ್ಷೆಯೊಂದಿಗೆ ಭೀಮಾ ನದಿ ಖಾಲಿಯಾಗ್ತಾ ಇದೆ. ರಾಜಾರೋಷವಾಗಿ ಹಗಲು ರಾತ್ರಿ ಎನ್ನದೇ ಅಕ್ರಮ ಮರಳುಗಾರಿಕೆ ನಡೀತಾ ಇದ್ರೂ ಚುನಾವಣೆ ನೆಪವೊಡ್ಡಿ ಅಕ್ರಮ ಮರಳುಗಾರಿಕೆಗೆ ಅಧಿಕಾರಿಗಳ ಸಾಥ್ ನೀಡ್ತಾ ಇದ್ದಾರೆ. ಕಾನೂನಿನ ಪ್ರಕಾರ ಟೆಂಡರ್ ಆದರೂ ಸಹ ಎರಡು ಮೀಟರ್ ಮಾತ್ರ ನದಿಯನ್ನಾಗಿದ್ದು ಮರಳು ಸಾಗಾಟ ಮಾಡಬೇಕು. ಆದರೆ ಇವರು ಸುಮಾರು ಮೂವತ್ತು ಅಡಿ ಅಗೆದು ಮರಳುಗಾರಿಕೆ ಮಾಡ್ತಾ ಇದ್ದಾರೆ. ನದಿಯಲ್ಲಿ ನೀರಿದ್ರೂ ಅದರಿಂದ ಮರಳು ಮೇಲ್ತೆಗೆದು ಕಾನೂನು ಬಾಹಿರ ಮರಳುಗಾರಿಕೆ ಮಾಡ್ತಾ ಇದ್ದಾರೆ. ಅದಲ್ಲದೆ ಇಲ್ಲಿರುವ ಗ್ರಾಮ ಪಂಚಾಯತಿ ಕಾರ್ಯಾಲಯದ ಗಮನಕ್ಕೂ ಇರದೆ ಎಲ್ಲೆಂದರಲ್ಲಿ ರೈತರ ಹೊಲಗಳಲ್ಲಿ ರಸ್ತೆ ನಿರ್ಮಾಣ ಮಾಡಿ ಅವರಿಗೆ ಹೆದರಿಸಿ ಬೆದರಿಸಿ ಅಕ್ರಮ ಮರಳುಗಾರಿಕೆ ಮಾಡ್ತಾ ಇದ್ದಾರೆ. ಇವರಿಗೆ ಹೇಳೋರು ಕೇಳೋರು ಯಾರೂ ಇಲ್ಲ, ಯಾಕಂದ್ರೆ ಅಧಿಕಾರಿಗಳೇ ಅವರಿಗೆ ಕಾವಲಾಗಿದ್ದಾರೆ. ಆದರೆ ನಾವು ಇದನ್ನ ಸಹಿಸೋದಿಲ್ಲ. ನಮ್ಮ ರೈತರಿಗೆ ಆಗುವ ಅನ್ಯಾಯವನ್ನ ನಾವು ಖಂಡಿಸ್ತೇವೆ. ಅಕ್ರಮ ಮರಳುಗಳ್ಳರು ಎಷ್ಟೇ ಪ್ರಭಾವಿಗಳಾಗಿದ್ರು, ಎಂಥದೇ ಅಧಿಕಾರಿಗಳ ಶ್ರೀರಕ್ಷೆ ಇದ್ರೂ ಕೂಡ ಭೀಮಾ ನದಿಯಲ್ಲಿನ ಹಿಡಿ ಮಣ್ಣು ಒಯ್ಯೋದಕ್ಕೆ ನಾವು ಬಿಡೋದಿಲ್ಲ. ಕೂಡಲೇ ಟೆಂಡರ್ನ ಬದಲಿಸಿ ಭೀಮಾ ನದಿಯ ದಡದಲ್ಲಿನ ಹಳ್ಳಿಗಳಿಗೆ ಮೂಲಭೂತ ಸೌಕರ್ಯಗಳನ್ನು ಒದಗಿಸಬೇಕು. ಮರಳು ಸಾಗಾಟದ ವಾಹನಗಳಿಂದ ಹಾನಿಯಾದ ರೈತರ ಬೆಳೆಗಳಿಗೆ ಪರಿಹಾರವನ್ನು ನೀಡಬೇಕು. ಇಲ್ಲದಿದ್ರೆ ನದಿಯಿಂದ ತಗುಲುವುದಿಲ್ಲ ಎಂದು ಪಟ್ಟು ಹಿಡಿದರು. ಸ್ಥಳಕ್ಕೆ ಧಾವಿಸಿದ ಗಣಿ ಮತ್ತು ಭೂವಿಜ್ಞಾನ ಇಲಾಖೆ ಅಧಿಕಾರಿಗಳು ಪ್ರತಿಭಟನಾಕಾರರಿಗೆ ಸಮಾಧಾನಪಡಿಸಲು ಮುಂದಾದರೂ ಕೂಡ ಯಾವುದಕ್ಕೂ ಜಗ್ಗದೆ ಪ್ರತಿಭಟನೆಯನ್ನು ಮುಂದುವರೆಸಿದರು. ಈ ಪ್ರತಿಭಟನೆಯಲ್ಲಿ ಕರ್ನಾಟಕ ಯುವಶಕ್ತಿ ರೈತರ ಮಕ್ಕಳ ಮಹಾಶಕ್ತಿ ಸಂಘದ ಕಲ್ಯಾಣ ಕರ್ನಾಟಕ ಅಧ್ಯಕ್ಷ ಬಸವರಾಜ್ ಹರವಾಳ, ಜಿಲ್ಲಾ ಗೌರವಾಧ್ಯಕ್ಷ ಬಸವರಾಜ್ ಬೂದಿಹಾಳ, ಜಿಲ್ಲಾ ಮಹಿಳಾ ಘಟಕದ ಅಧ್ಯಕ್ಷೆ ಶೀಲಾ ಗಾಯಕ್ವಾಡ್, ತಾಲೂಕು ಅಧ್ಯಕ್ಷೆ ದಾನಮ್ಮ ಜಾಲಿಹಾಳ್, ಶೋಭಾ ಕಾಂಬ್ಳೆ, ಹಸರಗುಂಡಗಿ ಗ್ರಾಮ ಪಂಚಾಯತಿ ಅಧ್ಯಕ್ಷೆ ಜಗದೇವಿ ದುಕಾನ್ದಾರ್, ಸುಭಾಷ್ ಚಂದ್ರ ದುಕಾನ್ದಾರ್, ಶಾಬುದ್ದೀನ್ ಮಕಾಸಿ, ಶಾಬುದ್ದೀನ್ ಮಕಾಂದರ್, ರವಿ ಹರವಾಳ, ಹುಸೇನಿ ಮಕಂದರ್, ಜಟ್ಯಪ್ಪ ನಾಯ್ಕೋಡಿ, ದಯಾನಂದ ಹಯಾಳ್ಕರ್, ದಸ್ತಗೀರ್ ಮಕಂದರ್ ಸೇರಿದಂತೆ ಟಾಕಳಿ ಗ್ರಾಮಸ್ಥರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು.
ಎಲ್ಲಿವರೆಗೂ ಹೋರಾಟ?
ಎಲ್ಲಿವರೆಗೂ ಹೋರಾಟ?
ನೋಡ್ರಿ, ಪಿ ಎಸ್ I ಅಲ್ಲೇ ಕುಂತ್ರ
ಲೆದರ್ ಏನ್ ಮಾಡ್ತಿ?
ಅವರೆಲ್ಲ ರೈತರ ಮೇಲೆಲ್ಲ ಅಂಜಿಸಕತ್ತಾರತ್ತ.
ನಾವು ನಾವು ಈ ಊರಿಗೆ ಬಂದ್ರೆ ಫಸ್ಟ್ ಟೈಮ್.
ಏನ
ನಾವು ಬರೋಣ ನಾಲ್ಕು ತಿಂಗಳಾಗ್ಯದ, ನಾವು ನೋಡಿ ಫಸ್ಟ್ ಟೈಮ್ ಬರೋಣ ಊರ.
ನೋಡ್ರಿ, ಆ ಪಿ ಎಸ್ I ಮೇಲೆ ನಮಗಿಲ್ಲ ಕ್ರಮ ತಗೋಬೇಕು. ಎಸ್ ಪಿ ಅವ್ರಿಗೆ ಬಾ ಅಂತ ಹೇಳ್ರಿ.
ಮರಳು ಸಾಗಣೆ ಹೊಡೆಯಕ್ಕ ಮೇಲೆ ಸಪೋರ್ಟ್ ಕೊಟ್ಟಿದ್ದು ಅವರೇ ಪಿ ಎಸ್ ಹೇಳ್ತಾರೆ.
ಹಾ, ನೀವು ಇಂಟಿಮೇಶನ್ ಕೊಡ್ರಿ,
ಸರ್, ತಹಸೀಲ್ದಾರ್ ಕೊಡಿ ಸರ್.
ಮತ್ ಸರ ಸರ ಈ ಸರ ಈ ಮರಳು ತಾಲೂಕ ಮರಳು ಸಮಿತಿ ಅನ್ನೋದಲ್ಲ, ಅದನ್ನು ಸದಸ್ಯ ಕಾರ್ಯದರ್ಶಿ ತಹಸೀಲ್ದಾರ, ಹೌದಾ?
ತಹಸೀಲ್ದಾರ್ ಕೊಡ್ರಿ, ಇಂಟಿಮೇಶನ್ ಕೊಡ್ರಿ.
ಅದಕ್ಕೆ ಅಧ್ಯಕ್ಷರು ಅಸಿಸ್ಟೆಂಟ್ ಕಮಿಷನರ್ ಅದ. ಒಂದು ಈಗ ಡಿಸ್ಟಿಕ್ ಯಾರನ್ನ ಮೈನ್ಸ್ ಇದಕ್ಕೆ ಪರವಾನಗಿ ಕೊಟ್ಟವ ಯಾವ ಅಂತಂದ್ರೆ ಮೈನ್ಸ್ ಸಂಬಂಧಪಟ್ಟವ ಅವ ಡಿ ಡಿ ಬರ್ಬೇಕು ಬಿಡು. ಅವರು ಡಿ ಸಿ ಅವ್ರ ಅಧ್ಯಕ್ಷರ, ಡಿ ಸಿ ಅವರು ಇದ್ರಾಗ ಎಲೆಕ್ಷನ್ದಾಗ ಇದು ಆಗಲ್ಲ ಅಂತ ತಿಳ್ಕೊ, ನಮಗೆ ತಿಳಿತದ, ನಾವು ಅಲ್ಲೇ ದಿನ ಹೋಗ್ತೀವಿ. ಬಟ್ ಡಿ ಡಿ ಬರಬೇಕು, ಡಿ ಡಿ ಸಂಘಟಲಿಕ್ಕೆ ಅಧಿಕಾರ ಯಾರಿಗೆ ಕಳಿಸ್ಬೇಕು, ಅವ್ರು ಬರಬೇಕು, ತಾಲೂಕು ತಹಸೀಲ್ದಾರ್ ಬರ್ಬೇಕು.
ಕಾರ್ಯದರ್ಶಿ ಸದಸ್ಯರು
ಅಂದ್ರೆ ಇದು ಕರೆಕ್ಟ್ ಅದಕ್ಕಾಗಿ ಸಂಬಂಧಪಡ್ತದೆ.
ಎಲೆಕ್ಷನ್ ಅಲ್ರಿ, ಎಲೆಕ್ಷನ್ ತನ ಬಂದ್ ಮಾಡೋಕ್ ಈಗ ಬಿಡ್ಬೇಕು. ಎಲೆಕ್ಷನ್ ಆದ ಬಳಿಕ ಬರ್ಬೇಕು ಎಲ್ಲರೂ.
ಇಲ್ಲಿ ಡಿ ಸಿ
ಅಲ್ಲಿ ತನ ಬಂದ್ ಇಡಬೇಕು. ಎಲೆಕ್ಷನ್ ಆದ ಬಳಿಕ ಬರ್ಬೇಕು.
ಮತ್ತೆ ಇನ್ನೊಂದು
ನಿಷೇಧಿಸಲಾಗಿದೆ, ಹೌದೋ ಇಲ್ವೋ ಸರ್? ಇಲ್ಲಿ ನೀರಲ್ಲೇ ಮರಳುಗಾರಿಕೆ ಮಾಡಿದ್ದಾರೆ. ಇದಕ್ಕೆ ನೀವು ಯಾವ ರೀತಿ ಕಾನೂನು ಕ್ರಮ ತೆಗೆದುಕೊಳ್ಳಿ? ಇವೆಲ್ಲವೂ ಕೂಡ ಇವತ್ತು ನಮ್ಮ ರೈತ ಮುಖಂಡರಿಗೆ, ಗ್ರಾಮಸ್ಥರಿಗೆ ಮತ್ತು ಇಲ್ಲಿ ಪರಿಸರ ಪ್ರೇಮಿಗಳಿಗೆ, ಇಲ್ಲಿ ನೆರೆದಿರ್ತಕ್ಕಂಥ ಎಲ್ಲ ರೈತ ಮುಖಂಡರಿಗೂ ಕೂಡ ನೀವು ತಿಳಿಸಿ ಅದರ ಉತ್ತರವನ್ನ ಕೊಡಬೇಕು ಅಂತಕ್ಕಂಥ ಕೆಲಸ.
ನಿಮಗೆ ಯಾಕೆ ನೇಮಿಸ್ಯಾರ? ಜನರ ಸಲುವಾಗಿ ನೇಮಿಸ್ಯಾರ, ಅಕ್ರಮ ನಡಿಬಾರ್ದು ನೇಮಿಸ್ಯಾರ. ನೀವು ಎಲ್ಲಿದ್ದೀರಿ, ಏನಿದ್ದೀರಿ? ನಿಮ್ ಜಾಡರ್ ಸಾಹೇಬರಿಗೆ ನಾಲ್ಕು ಸರ್ತಿ ಫೋನ್ ಮಾಡಿದೀನಿ, ಕೊಟ್ಟಿನ್ರಿ ಫಾರ್ವರ್ಡ್. ಎಲ್ಲಿ ಕೊಟ್ರಿ ಫಾರ್ವರ್ಡ್? ಡಿ ಡಿ ಅವ್ರಿಗೆ ಹತ್ತು ಸರ್ತಿ ಮಾಡಿದೀನಿ, ದಾಸರ್ ಸಾಹೇಬ್ರಿಗೆ ಡಿ ಡಿ ಅವ್ರಿಗೆ ಹತ್ತು ಸರ್ತಿ ಮಾಡಿದೀನಿ. ಮತ್ತು ಇಲ್ಲಿ ತನಕ ಯಾವ ಅಧಿಕಾರಿ ನೇಮಿಸ್ತಿ, ಅಧಿಕಾರಿ ನೇಮಿಸ್ತೀನಿ ಅಂತಂದ್ರು. ಅವ್ರು ಇದ್ರು ಸರ್, ನಾವು ಬಂದಿವಲ್ಲ ಮತ್ತೆ ಅಧಿಕಾರಿ ಇಬ್ರು ನೇಮಿಸ್ತೀನಿ ಅಂತಂದ್ರಿ. ಎಲ್ಲಿ ಅದ ನಿಮ್ಮ ಅಧಿಕಾರ? ನೇಮಿಸಿದ್ರೆ ಎಲ್ಲಿ? ಲೆಟ್ರ್ ಎಲ್ಲಿ ಹೋಯ್ತು? ಯಾರ ಹೆಸರು ಮೆನ್ಷನ್ ಮಾಡೀರಿ? ಯಾವ ಬಂದು ನೋಡ್ಲಕತ್ತಾನ ಅಲ್ಲಿ? ತೂಕ ಏಟು, ಕಾಟ ಏಟು, ಉಸುಕಂದ್ರೆ ಏನು? ಸಿಕ್ಕಾಪಟ್ಟಿ ಹೊಡೆದ ಉಸುಕ. ಟೆಂಡ್ರ್ ಅಂದ್ರೆ ಅವ ಅವ ಟೆಂಡ್ರ್ ಏನ್ ಬೇಕಾದ ಹೊಡಿತಾನವ. ಹದಿನೈದು ಎಕರೆ ಅಲ್ಲ, ಇಪ್ಪತ್ತೈದು ಎಕರೆ ಹೊಡೆದಾನ. ಹದಿನೈದು ಎಕರೆ ಹೊಳೆಯನ್ನು ಮುಸುಕ್ ಹೊಡಿಬಾರ್ದು. ಇದು ರಸ್ತೆ ನೋಡಿ ಪೂರ ಹೆಂಗ್ ಹೊಡೆದ ರಸ್ತೆ ಎಲ್ಲ ಪೈಪ್ ಹೊಡೆದ, ರಸ್ತಾ ಓಟು ಹಾಳಾಗಿ ಹುಡಿ ಹೊಡೆದು ಎಲ್ಲ ಕಣ್ಣೆಲ್ಲ ಕಳ್ಕೊಂಡು ಹೋಗ್ಲಕತ್ತಾರ, ರೋಗಗಳು ಉಂಟಾಗ್ಯಾವ. ಮತ್ ಇಷ್ಟೆಲ್ಲ ಕಣ್ಣು ಮುಚ್ಕೊಂಡ್ ಕೂತೀರಿ ಅಂತಂದ್ರೆ ನಾವು ಇಲ್ಲಿಗೆ ಸುಮ್ಮ ಕೊಡಂಗಿಲ್ಲ. ಒಮ್ಮೆ ಬಂದ್ ಆಗ್ಬೇಕು ಒಂದು, ಅದು ಮರಳು ಅಕ್ರಮವಾಗಿ ಬಂದ್ ಆಗ್ಬೇಕು ಒಂದು. ಇಲ್ಲಿ ಅವ್ನಿಗೆ ಗಡಿಪಾರು ಮಾಡ್ಬೇಕಿಲ್ಲ, ನಾವು ಮಾಡ್ತೀವಿ, ನಾವು ಜನಸಾಮಾನ್ಯರು ಮಾಡ್ತೀವಿ. ಯಾವ ಅಧಿಕಾರಿಗಳು ಬೇಡ, ಜನಸಾಮಾನ್ಯರ ಹಿಡ್ಕೊಂಡು ಗಡಿಪಾರು ಮಾಡ್ತೀವಿ ನಾವು. ನಮಗೂ ಕಾನೂನು ಗೊತ್ತದ, ಸಂವಿಧಾನ ಗೊತ್ತದ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ನೆರಳಲ್ಲಿ ಬದುಕ್ತಾ ಇದ್ದೀವಿ, ಬಸವಣ್ಣನವರ ಕಾಯಕದಲ್ಲಿ ನಾವು ನಡ್ತಾ ಇದ್ದೀವಿ, ಜೀವನ ಮಾಡ್ತಾ ಇದ್ದೀವಿ ನಾವು. ನಮ್ಗೆಲ್ಲ ಗೊತ್ತಿದೆ ನಮಗೆ. ಅದಕ್ಕೆ ಇದು ಕೂಡಲೇ ಬಂಧಿಸ್ಬೇಕು. ಮೈನ್ಸ್ದವ್ರೆ, ನೀವು ಏನ್ ಟೆಂಡರ್ ಕೊಟ್ಟಿರಿ, ಅಲ್ಲಿ ಏನ್ ಉಸುಕು ನಡೆದದ, ಅವನಿಗೆ ಇವತ್ತಿನಿಂದ ಬಂದ್ ಆಗ್ಬೇಕು.
ನಿಮ್ಮ ಅಧಿಕಾರಿಗಳು ನೇಮಿಸಿದಾಗ ಕಾಟ ಮಾಡಿ ಮಾಲ್ ಹೋಗ್ಬೇಕು, ಕಾಟ ಮಾಡಿ ಮಾಲ್ ಹೋಗ್ಬೇಕು. ರೈತರಿಗೆ ಎಷ್ಟು ಅನ್ಯಾಯ ಆಗ್ಯದ, ಅವ್ರಿಗೆ ಏನೇನು ಅನ್ಯಾಯ ಆಗ್ಯದ, ಅವ್ರಿಗೆ ಏನೇನು ಆಗ್ಯದ ಎಲ್ಲರಿಗೂ ಪರಿಹಾರ ಕೊಡ್ಬೇಕು. ಇಲ್ಲಿ ಮೂಲಭೂತ ಸೌಲಭ್ಯಗಳು ಎಲ್ಲ ಕೊಡ್ಬೇಕು, ರಸ್ತೆ ಮಾಡ್ಬೇಕು, ಲೈಸೆನ್ಸ್ ರದ್ದುಪಡಿಸ್ಬೇಕು.
ಲೈಸೆನ್ಸ್ ರದ್ದುಪಡಿಸಿ.
ಅವನು ಗಾಡಿಗಳು ತಂದು ಸಾಹೇಬ್ರೆ, ಅವನು ಗಾಡಿಗಳು ಇಲ್ಲಿಗಲ್ ಗಾಡಿಗಳವ ಎಲ್ಲ ಒಯ್ದು ಅವನಿಗೆ ಹಾಕ್ಬೇಕು ಒಳಗೆ. ಇನ್ನೊಮ್ಮೆ ಗಾಡಿ ರಸ್ತೆಗೆ ಬಿಡಬಾರ್ದು. ಆ ಗಾಡಿ ಕಾಗದ ಪತ್ರ ನೋಡ್ರಿ, ಪರವಾನಗಿ ನೋಡ್ರಿ, ಜಿ ಪಿ ಎಸ್ ಗಾಡಿ ಅವ ನೋಡ್ರಿ, ಅವು ಎಲ್ಲಿಯೂ ಗಾಡಿ ಬಂದವು ಎಲ್ಲಿ ಬಂದವು. ಒಂದ್ ಎರಡು ಜಿ ಪಿ ಎಸ್ ಗಾಡಿ ತಂದಿದ್ದು ತಂದು ತೋರಿಸ್ತಾನ, ಹತ್ತು ಗಾಡಿ ರಾತ್ರಿ ಬಿಡ್ತಾನ. ಏನದು ಏನದು? ಅದಕ್ಕೆ ಇದಿಷ್ಟು ಎಲ್ಲ ನಮ್ಮ ಕಂಡೀಷನ್ ಕರಾರುಗಳು ನಾವು ಒಪ್ಪದ್ರ ಇಲ್ಲಿದು ನಾವು ಪ್ರಯಾಣ ಮಾಡ್ತೀವಿ. ನೀವು ಬರೆದು ಕೊಡ್ಬೇಕು. ಇಲ್ಲ ನಾವು ಈಗ ಸ್ಟ್ರೈಕ್ ಮಾಡಿ ಈಗ ಹೋಗೋರಲ್ಲ. ನಾವಿಲ್ಲೇ ಟಾಕಳಿಕೆ ಗ್ರಾಮದಾಗ ಯಾರ ಮನ್ಯಾಗ ಮಕ್ಕೋತೀವಿ ನಾವು. ಅವರು ನಮ್ಮ ಗ್ರಾಮಸ್ಥರು ಇಟ್ಕೊಲಿಕ್ಕೆ ರಸ್ತೆದಾಗ ಬೀಳ್ತೀವಿ. ನಾವು ತಯಾರಿದ್ದೀವಿ, ಎಲ್ಲದಕ್ಕೂ ತಯಾರಿದ್ದೀವಿ. ನಾವು ಯಾವುದಕ್ಕೂ ಹೆದರವ್ರಲ್ಲ. ನಮಗೆ ಜನರಿಗೆ ಅನ್ಯಾಯ ಆಯ್ತಂದ್ರೆ ನಾವು ರಸ್ತೆದಾಗೆ ಮಲ್ಕೋರು. ನಮಗೆ ಇವತ್ತೇ ಕರ್ಕೊಂಡು ಹೋಗ್ರಿ, ಎಲ್ಲಿಗೆ ಅಂತೇಳಿ ಬರ್ತೀವಿ, ನಾವು ಸರಳವಾಗಿ ಬರ್ತೀವಿ, ಅಲ್ಲೇ ಮಕ್ಕೋತೀವಿ ನಿಮ್ಮಲ್ಲೇ. ಇಷ್ಟೆಲ್ಲ ಅನ್ಯಾಯ ಮಾಡಿದ್ರು ಕಣ್ಣು ಮುಚ್ಕೊಂಡ್ ಕೂತೀರಿ ಅಂತಂದ್ರೆ ಏನ್ ಮಾಡ್ತೀರಿ ಅಧಿಕಾರಿ ಸಾಹೇಬ್ರೆ? ಮೈನ್ಸ್ದವ್ರು ಏನ್ ಮಾಡ್ತಾ ಇದ್ದೀರಿ?
ಬಂದ್ ಅಂಜಿಸಿ ಹೋಗ್ತಾರಿ ಊರಾಗ ಅವ್ರೆ.
ಎಲ್ಲಿ ಕೊಟ್ಟಿದಿರಿ ಮಾರ್ಕೋಟ್? ಎಲ್ಲಿ ಹಾಕಿದಿರಿ? ಮಳೆ ಹನ್ನೆರಡು ಹದಿಮೂರು ಹದಿನಾಲ್ಕು ತೋರಿಸಿರಿ. ಯಾವ ಮಳೆ ಇದ್ದಾಗ ಅವ ಎಲ್ಲಿ ಕೆಲಸ ಮಾಡ್ಲಕತ್ತಾನ? ಎಷ್ಟು ಫೀಟ್ ಹೊಡಿಬೇಕು ಮರಳ? ಎಲ್ಲ ಅನಧಿಕೃತ ಹೊಡೆದಾನ, ನಿಂತ ನೀರಾಗ ಹೊಡೆದಾನ, ಹದಿನೈದು ಇಪ್ಪತ್ತು ಫೀಟ ಕಂಬ ಮುಳುಗ್ತದ ಕಂಬ. ರಾತ್ರಿ ಹಗಲೆಲ್ಲ ಹೊಡಿತಾನ. ಆರು ಗಂಟೆನ ಆರು ಗಂಟೆ ಅಂತ ಕೊಟ್ಟಿರಿ ಸಮಯ, ರಾತ್ರಿ ಹೊಡಿತೀರಿ. ಹೊಯ್ಕೋಲಕತ್ತೀವಿ ಡಿ ಡಿ ಅವರಿಗೆ, ಡಿ ಸಿ ಅವರಿಗೆ, ತಹಸೀಲ್ದಾರ್ಗೆ. ಹೊಯ್ಕೊಂಡ್ರೆ ಒಂದ್ ಮಾತು ಯಾವನೋ ಅಧಿಕಾರ ಬಂದಿಲ್ಲ, ನಿಮ್ಗೆ ತಯಾರಿಲ್ಲ. ಏನ್ ಮಾಡ್ತಾ ಇದ್ದೀರಿ? ಇದು ಎಲ್ಲ ಇಲ್ಲಿಗಲ್ ಆಕ್ಟಿವಿಟಿ ನಿಲ್ಬೇಕು, ಮಾಫಿಯಾ ದಂಧ ನಡಿ ಬಂದ್ ಆಗ್ಬೇಕು, ಇಲ್ಲಿಗಲ್ ಮರಳು ದಂಧೆ ಬಂದ್ ಆಗ್ಬೇಕು. ನಮಗೆ ಯಾವಾಗೂ ಅಭ್ಯಂತರ ಇಲ್ಲ. ಅಧಿಕೃತವಾಗಿ ನಿಮ್ಮ ಟೆಂಡರ್ದಾಗ ಯಾವ ಕಾಂಟ್ರಾಕ್ಟ್ ಇದ್ದವ ಏನ್ ತಗೊಳಣ ಅದ್ರ ಪ್ರಕಾರ ನಡೆದ್ರೆ ನಮಗೆ ಯಾವಾಗೂ ತೊಂದರೆ ಇಲ್ಲ. ಗ್ರಾಮ ಪಂಚಾಯತಿಗೆ ಹೇಳ್ತಾ ಇಲ್ಲ, ಅಧ್ಯಕ್ಷರಿಗೆ ತಿಳಿಸ್ತಾ ಇಲ್ಲ, ಯಾವ ಪಿ ಡಿ ತಿಳಿಸ್ತಾ ಇಲ್ಲ. ಇಲ್ಲಿ ಗ್ರಾಮ ಪಂಚಾಯತ್ ಸದಸ್ಯರು ಅಲ್ಲೇ ಹೊಳೆ ಕೂತ್ರು ಯಾರು ಕೇಳ್ತಾ ಇಲ್ಲ.
ಹಾಕಿ ಹೊಡಿತಾರಿ ಹೊಳ್ಯಾಗ ಅಲ್ಲೇ ಹೊಡೆದಾರಿ ಹಾಕಿ
ಜನಸಾಮಾನ್ಯರು, ಟಾಕಳಿಕಿ ಗ್ರಾಮಸ್ಥರು ಜಿಲ್ಲಾಧಿಕಾರಿಗಳು ಕೊಟ್ಟರು ಯಾರು ಕೇಳ್ತಾ ಇಲ್ಲ.
ಕೇಳಿದಾರಿ ಹೊಡಿತಾರಿ.
ಏನಿದು? ಇದು ಏನು ಪ್ರಜಾಪ್ರಭುತ್ವ ಆದೋ ಇಲ್ಲ, ಸಂವಿಧಾನ ಆದೋ ಇಲ್ಲ, ಕಾನೂನು ಆದೋ ಇಲ್ಲ? ಏನ್ ಸತ್ತು ಹೋಗ್ಯದ ನಿಮ್ ಕೈಯಾಗ? ಅಧಿಕಾರಿಗಳ ಕೈಯಾಗ, ಅಧಿಕಾರಿಗಳ ಕೈಯಾಗೆ ಸತ್ತು ಹೋಗ್ಯದ.
ರೈತರಿಗೂ ಕೈಯಾಗ ಕೈ ಕಟ್ಟಾರಿ ಅವ್ರಿಗೆ
ಯಾವ ರೈತರ ಒಂದ್ ಏನೋ ತಪ್ಪು ಮಾಡಿದ್ರ, ಏನೋ ಒಂದ್ ಅರ್ಧ ಟ್ಯಾಕ್ಟರ್ ಒಂದ್ ಟ್ಯಾಕ್ಟರ್ ಅವ ಮನಿಗೆ ಮನಿಗೆ ಉಸುಕ್ ಒಯ್ದ್ರ ಅವನಿಗೆ ಕರ್ಕೊಂಬಂದ್ ಹೊಡಿತೀರಿ. ನಿಮಗೆ ಅಧಿಕಾರ ಕೊಟ್ಟವ್ ಯಾರಪ್ಪ? ಅವನಿಗೆ ಕಂಪ್ಲೇಂಟ್ ಕೊಟ್ಟವ್ ಯಾರಪ್ಪ? ಪ್ರತಿ ಗ್ರಾಮದಾಗ ಬಡವ್ರಿ ಮನಿಗಳಾಗ್ಯಾವ. ಮರಳು ಬೇಕೇ ಬೇಕು, ಸರ್ಕಾರ ಕೊಟ್ಟದ ಬಡವರಿಗೆ, ಚಪ್ಪರದಾಗಿದ್ದಂಥವ್ರಿಗೆ. ಪಂಚಾಯತಿಯವ್ರು ಸರ್ವೆ ಮಾಡ್ಬೇಕು, ಎಲ್ಲಿ ಮರಳು ಬೇಕು ಆ ಮರಳ ಸರ್ಕಾರ ದರದ ಪ್ರಕಾರ ಆ ಮರಳ ಆ ಜನರಿಗೆ ಮುಟ್ಟಿಸ್ಬೇಕು. ಇದು ಕೆಲಸ ನಿಮ್ಮದು.
ನೀವು ನಿಗಮಗಳು ಕೊಡ್ಬೇಕು, ಸರ್ಕಾರಿ ಕಚೇರಿಗಳು ಏನೇ ಇದ್ರು ನೇಮಿಸಬೇಕು, ಸರ್ಕಾರ ದರ ಪಟ್ಟಿ ಮ್ಯಾಗ ಹೋಗ್ಬೇಕು. ಎಲ್ಲಿ ನಡೀತಾ ಇದೆ ನಿಮ್ಗೆ? ಎಲ್ಲಿ ದರ ಪಟ್ಟಿ, ಎಲ್ಲಿ ನ್ಯಾಯ? ಎಲ್ಲ ಅನ್ಯಾಯ ನಡೆದು, ಎಲ್ಲ ಅನ್ಯಾಯ. ಒಂದು ಹತ್ತು ಪೈಸೆ ನ್ಯಾಯ ಇಲ್ಲ ಈ ಮಳದಿಂದ, ಹತ್ತು ಪೈಸೆ ನ್ಯಾಯ ಇಲ್ಲ. ನ್ಯಾಯ ಆದಂತ ಹೇಳ್ರಿ, ಬರೆದುಕೊಡ್ರಿ ಮುಚ್ಚಳಿ ಪತ್ರ, ಅಧಿಕಾರ ನೇಮಿಸ್ರಿ, ಗೊತ್ತಾಗ್ತದೆ ನಿಮ್ ನ್ಯಾಯ ಯಾವುದು ಅನ್ಯಾಯ ಯಾವುದು. ನಾವೇನು ಹುಚ್ಚರಾಗಿ ಬಿಟ್ಟಿವೆಲ್ಲ ಜನ, ಊರು ಗ್ರಾಮಸ್ಥರು ಹುಚ್ಚರ. ನಮ್ಮ ಸಲುವಾಗಿ ಎಲ್ಲ ಅಧಿಕಾರಿಗಳು ನೀವೆಲ್ಲ. ಮೂವತ್ತೆರಡು ಇಲಾಖೆಗಳು ಯಾರ ಹೆಸರು ಯಾರ ಸಲುವಾಗಿ ಅವು? ಮೂವತ್ತೆರಡು ಇಲಾಖೆಗಳು ಇದ್ದಿದ್ದು ಜನಸಾಮಾನ್ಯರ ಸಲುವಾಗಿ ಅವ. ಒಂದು ಹುಟ್ಟಿದ ಮಗು ಅದಕ್ಕೆ ಏನಾದರೂ ಆಯ್ತು ಅಂತಂದ್ರೆ ಅದ್ ನೋಡ್ತಕ್ಕಂಥದ್ದು ಎಲ್ಲ ಇಲ ಇಲಾಖೆಗಳು, ಸರ್ಕಾರಿ ಕೆಲಸ, ಇದೆಲ್ಲ ಸರ್ಕಾರಿ ಕೆಲಸ. ಮತ್ತೆ ಎಲ್ಲಿ ಆಗ್ಯದ ಸರ್ಕಾರ? ಎಲ್ಲಿ ದೆವ್ವಾಯಿ ಕಾಣಕತ್ತೀರಿ ದೆವ್ವ ಅಧಿಕಾರಿಗಳು? ಎಷ್ಟು ಸಾರ್ತಿ ನಾನೇ ಎಷ್ಟು ಸರ್ತಿ ಫೋನ್ ಮಾಡಿದೀನಿ ಡಿ ಡಿ ಅವ್ರಿಗೆ, ಹತ್ತು ಸರ್ತಿ ಮಾಡಿದೀನಿ, ಹತ್ತು ಸರ್ತಿ ನಮ್ಮಲ್ಲಿ ರಿಕಾರ್ಡ್ ಅದು, ವಿಡಿಯೋ ರಿಕಾರ್ಡ್ ಆಯ್ತು ರೀ, ಕಳಿಸ್ತೀನಿ ರೀ, ಬಂದ್ ಮಾಡಿ ಅಂತ. ಅವ್ನು ಹತ್ತು ನಿಮಿಷ ಬಂದ್ ಮಾಡ್ತಾನೆ, ಮತ್ತೆ ಒಂದು ಗಂಟೆ ಚಾಲು ಮಾಡ್ತಾನೆ. ಹತ್ತು ನಿಮಿಷ ಚಾ ಬಂದ್ ಮಾಡ್ತಾನೆ, ಮತ್ತೆ ಚಾಲು ಮಾಡ್ತಾನೆ. ಎಷ್ಟು ಸ್ಟಾಕ್ ಹಾಕಿರಿ? ಯಾರು ಆರ್ ಟಿ ಒ ಯಾರು ಬಂದಿರೋ ಇದ್ರಾಗ? ಆರ್ ಟಿ ಒ ಯಾವ ಪರ್ಮಿಷನ್ ಕೊಡೋರು ಬಂದಿರೋ ಇದ್ರಾಗಿಲ್ಲ. ಯಾವ ಯಾವ ತುಂಬ್ಕೊಳಪ್ಪ ತುಂಬ್ಕೊಂಡು ಹೇಳ್ತೀನಿ ಅದನ್ನು. G P S G P S ಅಂದ್ರೆ ಏನು? ಮರಳುಗಾರಿಕೆ ಮರಳುಗಾರಿಕೆ ಪರ್ಮಿಷನ್ ಕೊಡ್ಬೇಕು ಗಾಡಿಗಳಿಗೆ. ಎಲ್ಲಿ ಕೊಟ್ಟಿರಿ? ಜಿ ಪಿ ಎಸ್ ಯಾವ ಗಾಡಿ ಕೂಡಿಸಿರಿ? ಏಸ್ ಗಾಡಿ ಬಂದು ಹೊಡ್ಲಿಕತ್ತವ? ಯಾಕ ಒಂದು ಅಧಿಕಾರಿಗಳು ನೇಮಿಸ್ತಾ ಇಲ್ಲ? ಒಬ್ಬ ರೈತ ಸಾಮಾನ್ಯ ಮನುಷ್ಯ ಒಂದು ಟ್ರಿಪ್ ಉಸುಕ್ ಹೊಡೆದ್ರ ಅವನಿಗೆ ಕರ್ಕೊಂಡ್ ಬಂದು ಹೊಡೆದು ಒಳಗ್ ಹಾಕ್ತಿರಿ. ಇವತ್ತ ರಾತ್ರಿ ಹಗಲು ಅನ್ನೋದೇ ಅಕ್ರಮ ಮರಳು ಪೂರಾ ದಂಧೆ ನಡ್ಸ್ಯಾನ, ಅವನಿಗೆ ಯಾಕೆ ಕರ್ಕೊಂಡ್ ಬಂದು ಹೊಡೆಯಂಗಿಲ್ರಿ? ಅಷ್ಟೆಲ್ಲ ಕಂಪ್ಲೇಂಟ್ ಕೊಟ್ರ ಯಾಕೆ ಹೊಡೆಯಂಗಿಲ್ಲ ಅವನಿಗೆ? ಏನದ ಅಂದ್ರೆ ಎಲ್ಲಾ ಅಧಿಕಾರಿಗಳು ಶಾಮಿಲ್ ಇದ್ದೀರಾ? ಎಲ್ಲಾ ಅಧಿಕಾರಿಗಳು ಶಾಮಿಲ್ ಇದ್ದೀರಲ್ರಿ? ಬಡವರು ರಕ್ತ ಹೀರ್ಬೇಡ್ರಿ, ಸ್ವಲ್ಪ ಆದ್ರೂ ಮನುಷ್ಯತ್ವ ಇದ್ರ ಬಡವ್ರ ಬಗ್ಗೆ ಕಾಳಜಿ ಮಾಡ್ರಿ.
ಭಯಪಡಿಸೋದು ಮತ್ತು ಹೊಡೆಯೋದು ಮಾಡಿದ್ದೀರಿ. ಯಾಕೆ ಮಾಡಿದ್ರಿ? ಇದು ಯಾರ ಕಾರಣ? ನಿಮ್ಮಲ್ಲಿ ಏನಾದ್ರೂ ಕಂಪ್ಲೇಂಟ್ ಇದೆಯಾ? ಮತ್ ನಿಮ್ ಪೊಲೀಸ್ ಅಧಿಕಾರಿಗಳಿಗೆ ಹೊಡಿಲಕ್ ಹೊಡಿತಕ್ಕಂತ ಅಧಿಕಾರ ಕೊಟ್ರೆ ಯಾರು? ಅದಲ್ಲದೆ ಇವತ್ತಿನ ದಿವಸ ನಮ್ಮ ರೈತರಿಗೆ, ರೈತ ಮಹಿಳೆಯರಿಗೆ ಇಲ್ಲಿ ಶೌಚಾಲಯ ಇಲ್ಲ. ನೀವು ಬಂದಿರತಕ್ಕಂತ ಅಧಿಕಾರಿಗಳು ಗಮನಿಸ್ಬೇಕು. ರೋಡಿನ ಮ್ಯಾಗ ಕೂಡ್ತಾರೆ ನಮ್ಮ ಮಹಿಳೆಯರು. ಅಧಿಕ ಆ ಮಹಿಳೆಯರಿಗೆ ಶೌಚಾಲಯ ಇಲ್ಲ, ಆ ಕಡೆ ಆ ಕಡೆ ಗಮನ ಇಲ್ಲ. ಅದ್ರ ವಿರೋಧ ಕಂಟಿನ್ಯೂ ಆಗಿ ನಮ್ಮ ಗ್ರಾಮ ಪಂಚಾಯತಿ ಅಧ್ಯಕ್ಷರು ಮಾಡ್ಲಕತ್ತಾರ. ಇಲ್ಲಿ ನಮ್ಗ ಯಾವುದೇ ಮೂಲಭೂತ ಸೌಕರ್ಯಗಳ ಕೊರತೆ ಅದ, ಮೊದಲು ಅದನ್ನ ನೀಗಿಸ್ರಿ, ಆಮೇಲೆ ನೀವು ಮರಳುಗಾರಿಕೆ ಮಾಡ್ರಿ. ನಮಗ್ ಮರಳುಗಾರಿಕೆ ಪರವಾನಗಿ ಅದ್ರ ಬಗ್ಗೆ ನಮಗೆ ನಮ್ಮ ನಾಲೆಜ್ಗೆ ತಂದಿಲ್ಲ ಅಂತಕ್ಕಂಥ ವಿಚಾರಗಳನ್ನ ಇವತ್ತಿನ ದಿವಸ ದೂರು ಮೂಲಕ ನಮ್ಮ ಗ್ರಾಮ ಪಂಚಾಯತಿ ಅಧ್ಯಕ್ಷರು ಸಂಬಂಧಪಟ್ಟ ಇಲಾಖೆಗೆ ತಿಳಿಸಿದ್ದಾರೆ. ಆದ್ರೂ ಕೂಡ ನೀವು ಬಿಟ್ಟು ಬಿಡದೆ ಅಧಿಕಾರಿಗಳು ನೀವು ಯಾವುದೇ ರೀತಿಯ ಇಲ್ಲಿ ಪ್ಲೇಸ್ ಪ್ಲೇಸ್ ವೀಕ್ಷಣೆ ಮಾಡದೆ ಮತ್ತೆ ಇಲ್ಲಿ ನಡೀತಕ್ಕಂತ ಅಕ್ರಮ ಗಣಿಗಾರಿಕೆ ಬಂದ್ ಮಾಡದೆ ಇವತ್ತಿನ ದಿವಸ ಏನು ಚುನಾವಣೆಯ ಒಂದು ನೆಪವನ್ನು ಒಡ್ಡಿ ಇಲ್ಲಿ ಬರ್ತಕ್ಕಂಥದ್ದು ಸುಮಾರು ಒಂದು ತಿಂಗಳಿಂದ ಕೂಡ ನೀವು ಮಾಡಿಲ್ಲ. ಅದು ನಮ್ಮ ಸಂಘಟನೆ ಖಂಡಿಸ್ತದೆ. ಅದಲ್ಲದೆ ಇವತ್ತಿನ ದಿವಸ ನೀವು ಬಂದಂತ ಅಧಿಕಾರಿಗಳು ನಮ್ಮ ಉತ್ತರ ಕೊಟ್ಟು ಹೋಗ್ಬೇಕು. ನಾವು ಇವರು ನಡೆಸ್ತಕ್ಕಂತ ಮರಳುಗಾರಿಕೆ ಕಾನೂನುಬದ್ಧವಾಗಿದೆ ಮತ್ತು ಬೌಂಡ್ರಿ ಇಲ್ಲಿಂದ ಇಲ್ಲಿಗೆ ಫಿಕ್ಸ್ ಮಾಡಿದ್ದೀವಿ.